ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂತೋಷ ಮುನ್ನೂರು ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂತಂದರೆ, monthly ಟೋಲ್ ಪಾಸ್ನ, ಲೋಕಲ್ ಟೋಲ್ ಪಾಸ್ನ ಯಾವ ಥರ ತೊಗೊಳ್ಳೋದು ಅನ್ನೋದು ತೋರಿಸ್ಕೊಡ್ತಾ ಹೋಗ್ತೀನಿ. ಮಂತ್ ಸ್ಟಾರ್ಟಿಂಗಲ್ಲಿ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕಲ್ಲಿ ತುಂಬ ವೆಹಿಕಲ್ಗಳು ಟೋಲ್ ಹತ್ರ ನಿಂತು monthly ಲೋಕಲ್ ಪಾಸ್ ತೊಗೊಳೋದಕ್ಕೆ ವೆಯ್ಟ್ ಮಾಡೋದು ನಾನೇ ನೋಡ್ತಾ ಇದ್ದೀನಿ. ಎಲ್ಲರ ಕೈಲೂ ಸ್ಮಾರ್ಟ್ಫೋನ್ ಇದ್ದೇ ಇದೆ. ಮೊಬೈಲಲ್ಲೇ ನಾವು monthly tool ಪಾಸ್ನ ಯಾವ ಥರ ತೊಗೊಳ್ಳೋದು ಅನ್ನೋದನ್ನು ನೋಡ್ತಾ ಹೋಗೋಣ. ನಿಮ್ಮ ಮೊಬೈಲಲ್ಲಿರುವಂಥ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಅಫಿಷಿಯಲ್ ಆಗಿರುವಂಥ ಆ್ಯಪ್ ಅಂದರೆ ರಾಜ್ಮಾರ್ಗ ಯಾತ್ರಾ ಅನ್ನೋ ಒಂದು ಆ್ಯಪ್ ಇದೆ. ಆ ಆ್ಯಪ್ನ ನಿಮ್ಮ ಮೊಬೈಲಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೆಕೆಂಡ್ ಒನ್ ಕಾಣ್ತಾ ಇದೆಯಲ್ಲ ರಾಜಮಾರ್ಗ ಯಾತ್ರಾ ಅಂತ, ಅದೇ ಆ ಆ್ಯಪ್ ಇರೋದು. ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡಾದಮೇಲೆ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ. ನಾನು ನನ್ನ ಮೊಬೈಲ್ ನಂಬರ್ನ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಫಾಸ್ಟ್ಯಾಗಿಗೆ ಯಾವ ನಂಬರ್ನ ಹಾಕಿರ್ತೀರೋ ಆ ನಂಬರ್ನ ಹಾಕಿ ನೀವು ಲಾಗಿನ್ ಆಗಿ. ಲಾಗಿನ್ ಆದಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಅಲೋ ಮಾಡಿ. ಆಟೋಮೆಟಿಕ್ಕಾಗಿ ಒ ಟಿ ಪಿ ತೊಗೊಳುತ್ತೆ. ಒ ಟಿ ಪಿ ಆದಮೇಲೆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡೋದನ್ನ ಕೇಳುತ್ತೆ. ಕನ್ನಡ ಆದರೆ ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಗ್ಲೀಷ್ ಕಂಫರ್ಟಬಲ್ ಆದರೆ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ರೀಚಾರ್ಜ್ ಯಾವ ಥರ ಬೈ ಮಾಡೋದು ಅಂತ ನೋಡ್ತಾ ಹೋಗೋಣ. ನಿಮ್ಮ ಮೊಬೈಲಲ್ಲಿರುವಂಥ ಲೊಕೇಶನ್ನ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡು ಆದಮೇಲೆ ಬೈ ರೀಚಾರ್ಜ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪೇಜ್ ಓಪನ್ ಆಗುತ್ತೆ. ಅದಾದಮೇಲೆ monthly ರೀಚಾರ್ಜ್ ಅಂತ ಇದೆಲ್ಲ ಕ್ಲಿಕ್ ಮಾಡಿ. ಒಂದು ಸಪ್ರೇಟ್ ವೆಬ್ ವೆಬ್ಸೈಟ್ ಓಪನ್ ಆಗುತ್ತೆ. ಅದಾದಮೇಲೆ ಅದರಲ್ಲಿ ನೀವು ಟೋಲ್ ಟೋಲ್ ನೇಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಟೋಲಪ್ಪ ನಮ್ಮದು ನಮ್ಮದು ಬಂದುಬಿಟ್ಟು ಹೆಬ್ಬಾಳ್ ಟೋಲ್ ಬರುತ್ತೆ. ಅದನ್ನ ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಟೋಲ್ ನಿಯರ್ ಆಗುತ್ತಲ್ಲ, ಆ ಟೋಲ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಪ್ಪತ್ತು ಕಿಲೋಮೀಟರ್ ಒಳಗಡೆ ಇದ್ದು ನೀವು ಆ ಟೋಲ್ನ ಪಾಸ್ ಮಾಡ್ತಾ ಇದ್ದೀನಿ ಅಂದರೆ ಮಾತ್ರ ನೀವು monthly ಪಾಸ್ನ ತೊಗೊಳ್ಳಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಕೇಳುತ್ತೆ. ಕ್ಯಾಪ್ಚಾ ಎಂಟ್ರಿ ಮಾಡಿ. ಕ್ಯಾಪ್ಚಾ ಎಂಟ್ರಿ ಮಾಡಾದಮೇಲೆ ಈ ಥರ ಕೇಳುತ್ತೆ. ನಿಮ್ಮ ವೆಹಿಕಲ್ ರಿಜಿಸ್ಟರ್ ನಂಬರ್ನ ನೀವು ಇಲ್ಲೇ ಎಂಟರ್ ಮಾಡಿ. ನಾನು ನನ್ನ ವೆಹಿಕಲ್ನ ನಂಬರ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಟ್ಯಾಗ್ I D ಅಂತ ಕೇಳುತ್ತೆ. ಅದನ್ನೇನೋ ನೀವು ಸೆಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ವ್ಯಾಲಿಡೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ನಿಮಗೆ ಇಲ್ಲಿ ತೋರಿಸುತ್ತೆ. ನಿಮ್ಮದು ಫಾಸ್ಟ್ಯಾಗ್ ಯಾವುದು ಆ್ಯಕ್ಟಿವ್ ಇದೆಯಲ್ಲ, ಅದನ್ನ ನೀವು ತೋರಿಸುತ್ತೆ. ಆ ಆ್ಯಕ್ಟಿವ್ ಇರುವಂಥ ಫಾಸ್ಟ್ಯಾಗ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ತೋರಿಸುತ್ತೆ, ಡೇಟ್ ತೋರಿಸುತ್ತೆ. ಯಾವ ಮಂತ್ ನೀವು ಯಾವ ಮಂತಿಂದು ಒಂದನೇ ತಾರೀಕಿಂದ ಯಾವ ಡೇಟಿಗೆ ನೀವು ಪಾಸ್ ತೊಗೊಳ್ತಾ ಇದ್ರಲ್ಲ, ಆ ಡೇಟ್ನ ನೀವು ಸೆಲೆಕ್ಟ್ ಮಾಡಿ. ಒನ್ ಮಂತಿಂದ ಫಸ್ಟಿಂದ ತರ್ಟಿ ಫಸ್ಟಿಗೆ ಸೆಲೆಕ್ಟ್ ಮಾಡಿ. ಇಲ್ಲಿ monthly tool pass ಎಷ್ಟು ಕೇಳ್ತಾ ಇದೆ? ನಂದು ಮುನ್ನೂರೈವತ್ತು ರೂಪಾಯಿ ಕೇಳ್ತಾ ಇದೆ. ಆ ಮುನ್ನೂರೈವತ್ತು ರೂಪಾಯಿನ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡಾದಮೇಲೆ ಇಲ್ಲಿ ನೀವು ಯಾವ ಥರ ಇದನ್ನ ಪೇಮೆಂಟ್ ತುಂಬಬೇಕು ಅನ್ನೋದನ್ನು ಸಮೇತನು ಇಲ್ಲಿ ಯು ಪಿ ಐ ಮುಖಾಂತರ ತುಂಬೋದು, ಅಥವಾ ನೆಟ್ ಬ್ಯಾಂಕಿಂಗಲ್ಲಾದರೂ ತುಂಬೋದು, ಅಥವಾ ಫಾಸ್ಟ್ಯಾಗಲ್ಲಿ ವ್ಯಾಲೆಟ್ ಇದ್ದರೆ ಅದ್ರ ಮುಖಾಂತರನಾದರೂ ತುಂಬೋದು. ಅಲ್ಲಿ ಕೇಳುತ್ತೆ. ಕ್ಯಾಪ್ಚಾ ಎಂಟ್ರ್ ಮಾಡಾದಮೇಲೆ ಇಲ್ಲಿ ಕೇಳುತ್ತೆ. ನಾನು net banking and debit card, credit card ಕೊಟ್ಕೊತೀನಿ. Select ಮಾಡಿಕೊಂಡು ಪೇ ಮಾಡೋದಕ್ಕೆ ನೀವು ಸ್ಟಾರ್ಟ್ ಮಾಡಿ. ಅದಾದಮೇಲೆ ಕೆಲವೊಂದು ನಮ್ಮದು ಕಸ್ಟಮರ್ ಡೀಟೇಲ್ಸ್ ಕೇಳುತ್ತೆ. ಇಲ್ಲಿ ನಂಬರ್ ಹಾಕಿ. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D enter ಮಾಡಿ.
ನಾನು ನನ್ನ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನ ಹಾಕ್ತಾಯಿದ್ದೀನಿ. ಎಂಟರ್ ಮಾಡಿ ಆದಮೇಲೆ ಪ್ರೊಸೀಡ್ ಅಂತ ಕೇಳುತ್ತೆ, ಪ್ರೊಸೀಡ್ ಕೊಡಿ. ಕೆಲವೊಂದು ಕಸ್ಟಮರ್ ಡೀಟೇಲ್ಸ್ ಕೇಳುತ್ತೆ. ಇಲ್ಲಿ ನೇಮ್, ಅಡ್ರೆಸ್ ಮತ್ತು ಸ್ಟೇಟು, ಕಂಟ್ರಿ ಅಂತ ಕೇಳುತ್ತೆ. ಅದನ್ನ ನೀವು ಸೆಲೆಕ್ಟ್ ಮಾಡಿ. Zip code zip code one ಅಂತಲೇ ಕೊಡಿ. ಸಿಟಿ ನೇಮ್ ಬಂದ್ಬಿಟ್ಟು ಚಿತ್ರದುರ್ಗ ಅಂತ ಬರುತ್ತೆ. ನಂದು ಚಿತ್ರದುರ್ಗ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸ್ಟೇಟ್ ಬಂದು ಕರ್ನಾಟಕ, ಕರ್ನಾಟಕ ಅಂತಲೇ ಸೆಲೆಕ್ಟ್ ಮಾಡಿ. ಕಂಟ್ರಿ ಬಂದುಬಿಟ್ಟು ಇಂಡಿಯಾ, ಇಂಡಿಯಾ ಅಂತಲೇ ಸೆಲೆಕ್ಟ್ ಮಾಡೋಣ. ಇಂಡಿಯಾ ಇಂಡಿಯಾ ಸಿಕ್ತು, ಇಂಡಿಯಾ ಸೆಲೆಕ್ಟ್ ಮಾಡೋಣ. ಪ್ರೊಸೀಡ್ ಆಗ್ತಾಯಿಲ್ಲ. ಅಡ್ರೆಸ್ ಬಂದ್ಬಿಟ್ಟು ನಂದು ಅಡ್ರೆಸ್ ಹಂಪನೂರು ಅಂತ ಬರುತ್ತೆ. ನಿಯರ್ ಟೋಲಿಂದ ನಿಯರ್ ಟ್ವೆಂಟಿ ಕಿಲೋಮೀಟರ್ಸ್ ಒಳಗಡೆ ಇರುವಂಥ ನಮ್ಮದು ಊರು ಹಂಪನೂರು ಅಂತ ಬರುತ್ತೆ. ಹಂಪನೂರು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಪ್ರೊಸೀಡ್ ಅಂತ ಕೊಡೋಣ. ಮತ್ತು ಪ್ರೊಸೀಡ್ ಅಂತಲೇ ಕೊಡಿ. ಕೊಟ್ಟಾದಮೇಲೆ ಇಲ್ಲಿ ಕೇಳುತ್ತೆ, ನೀವು ಯಾವ ಮುಖಾಂತರ ನೀವು ಯು ಪಿ ಐ ಬಳಸ್ಕೊಂಡು ಮಾಡ್ತೀರೋ ಅಥವಾ ಕಾರ್ಡ್ ಯೂಸ್ ಮಾಡ್ಕೊಂಡು ಮಾಡ್ತೀರೋ ಅಥವಾ ಫಾಸ್ಟ್ಯಾಗಲ್ಲಿರೋ ವ್ಯಾಲೆಟಲ್ಲಿರೋ ಅಮೌಂಟ್ನ ಯೂಸ್ ಮಾಡ್ಕೊಂಡು ಮಾಡ್ತೀರೋ ಅಂತ ಕೇಳುತ್ತೆ. ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು U P I I D ಹಾಕೋದಕ್ಕೆ try ಮಾಡಿದೆ, ಬಟ್ ಯಾಕೋ ತೊಗೊಳ್ತಾ ಇರಲಿಲ್ಲ. ಹಂಗಾಗಿ pay by any U P I app ಅಂತ ಇದೆ, ಅದನ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಹಾಂ, pay by any U P I app ಅಂತ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಕೇಳುತ್ತೆ ಫೋನ್ಪೇಯಿಂದ ಅಥವಾ ಭೀಮ್, ಗೂಗಲ್ ಪೇ ಯಾವುದಿದ್ರೂ ಕೂಡ ಮಾಡ್ಬೋದು. ಫೋನ್ಪೇ ಸೆಲೆಕ್ಟ್ ಮಾಡ್ಕೊಂಡು ಅದಾದಮೇಲೆ ನಾನು ನನ್ನ ಅಕೌಂಟಿಂದ ಯಾವ ಅಕೌಂಟಿಂದ ಮಾಡ್ತೀನೋ ಅದು ಅಕೌಂಟ್ ಸೆಲೆಕ್ಟ್ ಮಾಡಿಕೊಂಡು ನೀವು ಪೇ ಮಾಡಿದರೆ ನಿಮ್ಮ ಅಕೌಂಟಿಂದ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಪೇಮೆಂಟ್ ಸಕ್ಸಸ್ಫುಲ್ ಆದಮೇಲೆ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನ ನೀವು ಡೌನ್ಲೋಡ್ ಅಂತ ಕೇಳುತ್ತೆ, ಡೌನ್ಲೋಡ್ ಆದರೂ ಮಾಡಿ ಇಟ್ಕೋಬೋದು ಸ್ಲಿಪ್ನ, ಅಥವಾ ನೀವು ಸ್ಕ್ರೀನ್ಶಾಟ್ ತೆಗೆದಾದರೂ ಇಟ್ಕೋಬೋದು. ಇದೇ ರೀತಿ ನಿಮಗೆ ಇಯರ್ ಪಾಸ್ ಯಾವ ಥರ ತೊಗೊಳ್ಳೋದನ್ನು ಅಂತ ನೀವು ತೋರಿಸ್ಕೊಡ್ಬೇಕು ಅಂತಂದರೆ ಜಸ್ಟ್ ಒಂದು ಮೆಸೇಜ್ ಮಾಡಿ, ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.